ಒಳ ಮೀಸಲಾತಿಯಿಂದ ನೇಮಕಾತಿ, ಯಾವುದೇ ನೇಮಕಾತಿ ಆಗ್ತಿಲ್ಲ. ಸುಮಾರು ಒಂದು ವರ್ಷ ಆಗ್ತಾ ಇದೆ. ಒಂದು ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ, ಒಂದು ನೋಟಿಫಿಕೇಶನ್ ಬಿಟ್ಟಿಲ್ಲ ಸರ್ಕಾರದಿಂದ. ನಾನಿವತ್ತು ನಾಗಮೋಹನ್ ದಾಸ್ ಸರ್ನ ಭೇಟಿ ಮಾಡಿದೆ. ಅಂದ್ರೆ ಒಳ ಮೀಸಲಾತಿ ಒಂದು ರಿಪೋರ್ಟ್ ಸಬ್ಮಿಟ್ ಮಾಡಿ ಆದಷ್ಟು ಬೇಗ ಮಾಡ್ತಾರ ಅಂತ ಕೇಳೋಣ ಅಂತ ಹೋದೆ. ಬಟ್ ನಾನು ಅವರಿಗೆ ಇದಕ್ಕೂ ಮುಂಚೆ 2-3 ಸತಿ ಅವ್ರಿಗೆ ಭೇಟಿ ಮಾಡಿದ್ದೆ. ಲಾಸ್ಟ್ ಟೈಮ್ ಭೇಟಿ ಮಾಡಿದಾಗ ಒಳ ಮೀಸಲಾ ಅಂದ್ರೆ ಅವರು ಪತ್ರ ಬರೀತೀನಿ ಅಂತ ಹೇಳಿದ್ರು CM ಸರ್ಗೆ. ಆದ್ರೆ ಈಗಿರೋ ಪರಿಸ್ಥಿತಿ ನೋಡಿದ್ರೆ ಒಳ ಮೀಸಲಾತಿ ರಿಪೋರ್ಟ್ ಕೊಟ್ಟು ಸಬ್ಮಿಟ್ ಮಾಡಿ ಇನ್ನೂ ಎಷ್ಟು ತಿಂಗಳಾಗುತ್ತೆ ಅಂತ ಗ್ಯಾರಂಟಿನೇ ಇಲ್ಲ. There is no ಅಂದ್ರೆ ಟೈಮ್ ಲೈನ್ ಇಲ್ಲ. ಆಕ್ಚುಲಿ ಒಂದು ಟೈಮ್ ಟೇಬಲ್ ಇದ್ದಿದ್ರೆ ಕರೆಕ್ಟಾಗಿತ್ತು. ನಾನು ನಿನ್ನೆ ಹೇಳ್ದಂಗೆ ಈ ಒಂದು ಹೋರಾಟ ಮಾಡಿಲ್ಲ ಅಂತಂದ್ರೆ ಸರ್ಕಾರ ಒಂದು ನಿರ್ಧಾರಕ್ಕೆ ಬರಬೇಕು. ಯಾಕೆ ಅಂತಂದ್ರೆ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಏನಿವತ್ತು ಅವತ್ತು ಒಂದು ವಿಡಿಯೋದಲ್ಲಿ ಹೇಳಿದ್ರು, 82%ಗೆ ಸ್ಟೂಡೆಂಟ್ಸ್ಗೋಸ್ಕರ, ಅಂದ್ರೆ 17% ಸ್ಟೂಡೆಂಟ್ಗೋಸ್ಕರ 82% ಸ್ಟೂಡೆಂಟ್ಸು ತುಂಬಾ ನೇಮಕಾತಿಯಿಂದ ತುಂಬಾ ತೊಂದರೆಗಳು ಅನುಭವಿಸ್ತಿದ್ದಾರೆ ಅಂತೇಳಿ ಅವ್ರು ಹೇಳಿ ನಿಜವಾಗ್ಲೂ ಕರೆಕ್ಟ್ ಇದೆ. ಯಾಕೆಂದ್ರೆ ಎಷ್ಟೋ ವಿದ್ಯಾರ್ಥಿಗಳಿರ್ಬೋದು ಮತ್ತೆ ಎಲ್ಲ ಸ್ಪರ್ಧಾತ್ಮಕ ಸಂಸ್ಥೆಗಳು ಇವತ್ತೇನಂದ್ರೆ ಇವತ್ತು ರೋಡಿಗೆ ಬಂದಿರೋ ಪರಿಸ್ಥಿತಿ ಆಗಿದೆ. ದಯವಿಟ್ಟು ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂಡೆ, ಮತ್ತೆ ಇವತ್ತು ಅಷ್ಟೇ ನಾಗಮೋಹನ್ ದಾಸ್ ಸರ್ಗೆ ಮನವಿ ಮಾಡ್ಕೊಂಡಿದ್ದೆ. ಆದ್ರೆ ಅದು ಆದಷ್ಟು ಬೇಗ ಅಂತೂ ರಿಪೋರ್ಟ್ ಸಬ್ಮಿಟ್ ಮಾಡಿ ಈ ಒಂದು ಒಳ ಮೀಸಲಾತಿ ಅಂತ ಇಂಪ್ಲಿಮೆಂಟ್ ಮಾಡೋ ಯಾವುದೇ ಒಂದು ಸನ್ನಿವೇಶ ನಾವು ಕಾಣಿಸ್ತಾ ಇಲ್ಲ. ದಯವಿಟ್ಟು ನಾವು ಎಲ್ಲ ವಿದ್ಯಾರ್ಥಿಗಳು ಮತ್ತೆ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟರು ಒಟ್ಟಾಗಿ ಒಂದು ಬೃಹತ್ ಪ್ರತಿಭಟನೆ ಮಾತ್ರ ಕಂಟಿನ್ಯೂಸ್ ಮಾಡಬೇಕಾಗುತ್ತೆ. ಈ ಒಂದು ನಿನ್ನೆ ಹೇಳ್ದಂಗೆ ಯಾವಾಗ ನಾವು ಪ್ರತಿಭಟನೆ ಮಾಡ್ಬೇಕಂತ ಹೇಳಿ ಇವತ್ತು ನಾವು ರಿಕ್ವೆಸ್ಟ್ ಅಂದ್ರೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಒಂದು ಪರ್ಮಿಷನ್ ತಗೊಂಡಿದ್ವಿ. ಇದೇ ತಿಂಗಳು ಜುಲೈ 31ನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಬೃಹತ್ ಮಟ್ಟದ ಪ್ರತಿಭಟನೆ ಮಾಡೋಣ. ಯಾಕೆಂದ್ರೆ ನೇಮಕಾತಿ ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಆಗ್ಲೇಬೇಕು. ಅದ್ರ ಜೊತೆ ವಯೋಮಿತಿ ಸುಮಾರು ಮಿನಿಮಮ್ ಕನಿಷ್ಠ ಅಂದ್ರೂ 5 ವರ್ಷ ಅಂದ್ರೂ ವಯೋಮಿತಿ ಕೊಡ್ಲೇಬೇಕು. ಯಾಕೆಂದ್ರೆ ಕಳೆದ 5 ವರ್ಷದಿಂದ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು PC PSI notification ಆಗ್ತಾ ಇಲ್ಲ. ಮತ್ತೆ ಟೀಚರ್ಸ್ ಅಂತೂ 8ರಿಂದ 9 ವರ್ಷ ಆಗಿದೆ, ಯಾವುದೇ ನೇಮಕಾತಿ ಆಗಿಲ್ಲ. ಇನ್ಕ್ಲೂಡಿಂಗ್ FDA SDA 8-9 ವರ್ಷ ಆಗಿದೆ, ಯಾವ ನೋಟಿಫಿಕೇಶನ್ ಆಗಿಲ್ಲ. ಈಗ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು, ಕೋಚಿಂಗ್ ಸಂಸ್ಥೆ ಎಲ್ಲರೂ ಒಟ್ಟಾಗಿ ಒಂದು ಬೃಹತ್ ಪ್ರತಿಭಟನೆ ಮಾಡೋಣ. ಎಲ್ಲರೂ ಇದೇ ತಿಂಗಳು 31ನೇ ತಾರೀಕು ಗುರುವಾರ ಎಲ್ಲರೂ ಫ್ರೀಡಂ ಪಾರ್ಕ್ ಬನ್ನಿ, ಒಂದು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡೋಣ. ಸರ್ಕಾರ ಒಂದು ನಿರ್ಧಾರ ಬರಬೇಕು ವಿದ್ಯಾರ್ಥಿಗಳ ಪರವಾಗಿ. ಈ ಕೂಡಲೇ ನೇಮಕಾತಿ ಮಾಡೋದಕ್ಕೆ ನಾನು ಮನವಿ ಮಾಡ್ಕೊತೀನಿ. Thank you, ನಮಸ್ಕಾರ.